ಇಲಾಖೆ ಮತ್ತು ಪ್ರವಾಸ ಉದ್ದಿಮೆಯ ಮಿತ್ರರು ನಮ್ಮನ್ನು ಎಲ್ಲ ದೇವಸ್ಥಾನದ ಒಳಗಡೆ ದರ್ಶನಕ್ಕೆ ಒಯ್ದು ತಿರುಗಿಸಿಕೊಂಡು ದರ್ಶನವನ್ನು ಸುರಕ್ಷತೆಯಿಂದ ಮಾಡಿ ನಮ್ಮನ್ನು ವ್ಯವಸ್ಥೆಯಿಂದ ಸಹಾಯ ಮಾಡಿದ್ದಕ್ಕೆ ಅವರಿಗೂ ಕೂಡ ಅವರ ಇಲಾಖೆಗೆ, ಪ್ರವಾಸಿ ಉದ್ಯಮ ಇಲಾಖೆಗೆ ಧನ್ಯವಾದಗಳನ್ನು ಹೇಳುತ್ತಾ, ಅಯ್ಯ ಆ ಚಿಂಚಲಿ ಮಾಯಕ್ಕ ಎಲ್ಲರಿಗೂ, ಎಲ್ಲ ಸದ್ಭಕ್ತರಿಗೂ ಮತ್ತು ಮಿತ್ರ ಬಳಗಕ್ಕೂ ಸುಖ ಸಂತೋಷವಾಗಿ ಆ ದೇವಿ ಸಕಲ ಮನೆಗೆ ಐಶ್ವರ್ಯದಿಂದ ಕಾಪಾಡಲಿ ಎಂದು ಆ ಉದ್ಯಮ ಇಲಾಖೆಗೆ ಧನ್ಯವಾದ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಚಿಂಚಲಿ ಮಾಯಕ್ಕ.